ವಿಧಾನಸೌಧದ ಮುಂಭಾಗದಿಂದ ನೇರ ಪ್ರಸಾರದ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಿ. Janaspandana ಕಾರ್ಯಕ್ರಮ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಸಿದ್ದರಾಮಯ್ಯನವರು ಜನರ ಸಮಸ್ಯೆಯನ್ನ ಆಲಿಸ್ತಾ ಇದ್ದಾರೆ. ವೇದಿಕೆಯಲ್ಲಿ ನಿಂತು ಇಷ್ಟೊತ್ತು ಮಾತಾಡ್ತಾ ಇದ್ರು. ಭಾಷಣ ಮುಗಿತಾ ಇದ್ದಂತೆ ನೇರವಾಗಿ ಇಳಿದು ಜನರ ಬಳಿ ಬಂದಿದ್ದಾರೆ. ಜನರ ಮಧ್ಯದಲ್ಲೇ ನಿಂತು ಅವರ ಸಮಸ್ಯೆಯನ್ನ ಆಲಿಸ್ತಾ ಇದ್ದಾರೆ. ಎಲ್ಲರತ್ರ ಕೈ ಕುಲುಕಿ ನಗನಗುತ್ತಾ ಮಾತಾಡಿ ಕಷ್ಟ ಸುಖ ವಿಚಾರಿಸ್ತಾ ಇದ್ದಾರೆ. ವಿಧಾನಸೌಧದಿಂದ ನೇರ ಪ್ರಸಾರದ ದೃಶ್ಯ ಇದು. ಸಾವಿರ ಸಾವಿರ ಸಂಖ್ಯೆಯಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಜನ ಬಂದಿದ್ದಾರೆ ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡು ಅವರ ಸಮಸ್ಯೆಯನ್ನ ಆಲಿಸ್ತಾ ಇದ್ದಾರೆ. ಅವರ ಅರ್ಜಿಗಳನ್ನ ತಾವೇ ಪಡಿತಾ ಇದ್ದಾರೆ ಖುದ್ದಾಗಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಸಿಎಂ Siddaramaiah ನವರು ಜನರ ಸಮಸ್ಯೆಯನ್ನ ಆಲಿಸ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ದೀರಿ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಜನರ ಬಳಿಯೇ ಹೋಗಿದ್ದಾರೆ. ಇಷ್ಟೊತ್ತು ವೇದಿಕೆಯಲ್ಲಿ ಭಾಷಣ ಮಾಡ್ತಾ ಇದ್ರು, ಮುಗಿತಾ ಇದ್ದಂತೆ ನೇರವಾಗಿ ಜನರಿದ್ದ ಕಡೆಗೆ ಬರ್ತಾರೆ. ಅವರ ಕಷ್ಟಗಳನ್ನ ಕೇಳ್ತಾ ಇದ್ದಾರೆ, ಅವರ ಕೈಯಲ್ಲಿದ್ದಂತಹ ಅರ್ಜಿಗಳನ್ನ ಪಡಿತಾ ಇದ್ದಾರೆ. ಸರ್ಕಾರವೇ ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಜನರ ಬಳಿ ಬಂದಿದೆ ಅಂತ ಸಿದ್ದರಾಮಯ್ಯನವರು ಹೇಳಿದರು. ಇನ್ನು ರಾಜ್ಯದ ಮೂಲೆ ಮೂಲೆಯಿಂದ ಹಲವು ಮಂದಿ ಬಂದಿದ್ದಾರೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ ತಮ್ಮ ಕಷ್ಟ ಅದಕ್ಕೊಂದು ಪರಿಹಾರ ಬೇಕು ಅಂತ. ಅದರಲ್ಲಿ ವಿಶೇಷ ಚೇತನರು ಕೂಡ ಬಹಳಷ್ಟು ಮಂದಿ ಇದ್ದಾರೆ. ತಮ್ಮ ಸಮಸ್ಯೆಗಳನ್ನ ಕಷ್ಟಗಳನ್ನ ಹೇಳ್ಕೊಳ್ಳೋದಕ್ಕೆ, ಅದಕ್ಕೊಂದು ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಅಂತ ಬಹಳ ದೊಡ್ಡ ನಿರೀಕ್ಷೆಯನ್ನ ಹೊತ್ತು ವಿಶೇಷ ಚೇತನರು ಕೂಡ ಬಂದಿದ್ದಾರೆ. ಅವರಿಗೆ ಮೊದಲ ಆದ್ಯತೆಯನ್ನ ಕೊಡ್ಲಾಗ್ತಾ ಇದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತಾಡಿಸ್ತಾ ಇದ್ದಾರೆ. ಏನು ಕಷ್ಟ, ಅವರ ಸಮಸ್ಯೆ ಏನು ಅಂತ ಆಲಿಸ್ತಾ ಇದ್ದಾರೆ. ಬಹುತೇಕ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನ ಕೊಡೋ ನಿಟ್ಟಿನಲ್ಲಿ ಅಧಿಕಾರಿಗಳು ಕೂಡ ಇದ್ದಾರೆ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು. ವಿಧಾನಸೌಧದಿಂದ ನೇರ ಪ್ರಸಾರದ ದೃಶ್ಯ ಇದು. ಬಹಳ ದೊಡ್ಡ ಮಟ್ಟದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ Janaspandana ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಇವತ್ತು ಇಡೀ ದಿನ ಈ ಕಾರ್ಯಕ್ರಮ ನಡೆಯುತ್ತೆ. ಜನರ ಅಹವಾಲುಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ವೀಕರಿಸ್ತಾ ಇದ್ದಾರೆ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಅನ್ನೋ ಹಾಗೆ ಜನರ ಸಮಸ್ಯೆಗಳಿಗೆ, ಬಹುತೇಕ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಅಲ್ಲೇ ಪರಿಹಾರವನ್ನ ಕಲ್ಪಿಸ್ಕೊಡೋ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯನಿರ್ವಹಿಸ್ತಾ ಇದೆ. ಯಾಕಂದ್ರೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಕೂಡ ಅಲ್ಲೇ ಇದ್ದಾರೆ. ಅಹವಾಲು ಸ್ವೀಕಾರ ಮಾಡೋದಕ್ಕೆ 36 ವಿವಿಧ ಇಲಾಖೆಯ ಕೌಂಟರ್ಗಳನ್ನ ಅಲ್ಲಿ ನಿರ್ಮಿಸಲಾಗಿದೆ. ಪ್ರತಿ ಕೌಂಟರ್ಗೂ ನೋಡಲ್ ಅಧಿಕಾರಿಗಳ ನೇಮಕ ಮಾಡಲಾಗಿದೆ. ಆದಷ್ಟು ಬೇಗ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂತ. ಯಾಕಂದ್ರೆ ಬೇರೆ ಬೇರೆ ಜಿಲ್ಲೆಗಳಿಂದ, ಹಳ್ಳಿ ಹಳ್ಳಿಗಳಿಂದ ಜನ ಬಂದಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು.
ಸಾವಿರಾರು ಸಂಖ್ಯೆಯಲ್ಲಿ ಜನ ಇದ್ದಾರೆ ಅಲ್ಲಿ, ತಮ್ಮ ಕಷ್ಟಗಳನ್ನ ಹೇಳ್ಕೊತಾ ಇದ್ದಾರೆ. 5 ವರ್ಷ, 6 ವರ್ಷ, 7 ವರ್ಷದಿಂದ ಸಮಸ್ಯೆ ಬಗೆಹರಿದಿಲ್ಲ, ಹತ್ತಾರು ವರ್ಷಗಳಿಂದ ಇದೇ ಕಷ್ಟ ಇದೆ, ಇದಕ್ಕೊಂದು ಪರಿಹಾರ ಬೇಕು ಅಂತ ಬಹಳಷ್ಟು ಭರವಸೆ ಹೊತ್ಕೊಂಡು ಇಲ್ಲಿ ತನಕ ಬಂದಿದ್ದೀವಿ ಅಂತ. ನಿರಾಸೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಆದಷ್ಟು ಸಮಸ್ಯೆಗಳಿಗೆ ಅಲ್ಲೇ ಪರಿಹಾರವನ್ನ ಕಲ್ಪಿಸ್ಕೊಡೋ ನಿಟ್ಟಿನಲ್ಲಿ ಅಧಿಕಾರಿಗಳನ್ನು ಕೂಡ ಅಲ್ಲಿ ನೇಮಕ ಮಾಡಲಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಸಿಎಂ Siddaramaiah ಖುದ್ದು ಜನರ ಬಳಿ ಬರ್ತಾ ಇದ್ದಾರೆ, ಅವರ ಕಷ್ಟ ಸುಖ ವಿಚಾರಿಸ್ತಾ ಇದ್ದಾರೆ, ಆ ಅರ್ಜಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ಕೆಲ ಸಚಿವರು ಕೂಡ ಇದ್ದಾರೆ ಅಲ್ಲಿ, ಭೈರತಿ ಸುರೇಶ್ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಅರ್ಜಿಯಲ್ಲಿ ಹೆಸರು, ಆಧಾರ್ ನಂಬರ್, ಪಡಿತರ ಚೀಟಿ ವಿವರ ಏನಿದೆ ಅದನ್ನ ಕಡ್ಡಾಯವಾಗಿ ತುಂಬಬೇಕು. ಜೊತೆಗೆ ಏನ್ ಸಮಸ್ಯೆ ಇದೆ ಅದನ್ನು ಕೂಡ ನಮೂದಿಸಬೇಕಾಗತ್ತೆ. ಆ ಅರ್ಜಿಯನ್ನ ಸಿಎಂ Siddaramaiah ನವರು ಸ್ವೀಕರಿಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳೇ ಖುದ್ದಾಗಿ ಬಂದು ನಮ್ಮ ಸಮಸ್ಯೆಯನ್ನ ಕೇಳ್ತಾ ಇದ್ದಾರೆ ಅನ್ನೋದೇ ಜನರಿಗೆ ಅಲ್ಲಿ ಸಮಾಧಾನ ಕೊಟ್ಟಿದೆ. ತಮ್ಮ ಕಷ್ಟವನ್ನ ಹೇಳ್ಕೊತಾ ಇದ್ದಾರೆ. ಜನರು ತಮ್ಮ ಕೈಯಲ್ಲಿ ಅರ್ಜಿಗಳನ್ನ ಹಿಡಿದು ಮುಖ್ಯಮಂತ್ರಿಗಳಿಗೆ ಕೊಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಎಲ್ಲರನ್ನೂ ಕೂಡ ಮಾತಾಡಿಸುವಂತಹ ಪ್ರಯತ್ನ ಮಾಡ್ತಿದ್ದಾರೆ ಮುಖ್ಯಮಂತ್ರಿಗಳು. ಖುದ್ದಾಗಿ ತಾವೇ ಬಂದು ಏನ್ ಸಮಸ್ಯೆ ಇದೆ, ಯಾವಾಗ್ನಿಂದ ಈ ಸಮಸ್ಯೆ ಇದೆ, ಏನ್ ಆ ಸಮಸ್ಯೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಪಡ್ಕೊಂಡು ಅರ್ಜಿಗಳನ್ನ ಸ್ವೀಕರಿಸ್ತಾ ಇದ್ದಾರೆ. ಕೆಲವೊಂದ್ಸಲ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಏನಾಗತ್ತೆ ಅಂದ್ರೆ, ಅಧಿಕಾರಿಗಳ ಬಳಿ ಸಮಸ್ಯೆಗಳನ್ನ ಹೊತ್ತು ಜನ ತಾವೇ ಹೋದ್ರೂ ಕೂಡ ಅಲ್ಲಿ ಸ್ಪಂದನೆ ಸಿಗೋದಿಲ್ಲ, ಬೇಸತ್ತು ಹೋಗ್ತಾರೆ ಜನ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳೇ ತಮ್ಮತ್ತ ಬಂದು ಇಲ್ಲಿ ಸಮಸ್ಯೆಯನ್ನ ಕೇಳ್ತಾ ಇದ್ದಾರೆ, ಅರ್ಜಿಗಳನ್ನ ಸ್ವೀಕರಿಸ್ತಾ ಇದ್ದಾರೆ. ಜೊತೆಗೆ ಈ ಸಮಸ್ಯೆ ಬಗೆಹರಿಯತ್ತೆ ಅನ್ನೋ ಆ ಭರವಸೆ ಇರುತ್ತಲ್ಲ, ಅದು ಬಹಳಷ್ಟು ಹೆಚ್ಚಾಗಿರುತ್ತೆ ಈ ತರದ ಕಾರ್ಯಕ್ರಮಗಳಲ್ಲಿ. ಯಾಕೆ ಇಂಥ ಕಾರ್ಯಕ್ರಮಗಳು ಜನರ ಮನಸ್ಸಿನಲ್ಲಿ ಉಳಿದು ಹೋಗುತ್ತೆ ಅಂದ್ರೆ ಇದೇ ಕಾರಣಕ್ಕೆ. ರಾಜ್ಯದ ಮುಖ್ಯಮಂತ್ರಿಗಳೇ ಬಂದು ತಮ್ಮ ತನಕ ತಮ್ಮ ಸಮಸ್ಯೆಯನ್ನ ಕೇಳಿದ್ರು, ತಮ್ಮ ಕಷ್ಟವನ್ನ ಆಲಿಸಿದ್ರು, ಅರ್ಜಿಗಳನ್ನ ಸ್ವೀಕರಿಸಿದ್ರು, ತುಂಬಾ ಚೆನ್ನಾಗಿ ಮಾತಾಡಿದ್ರು, ಸಮಸ್ಯೆ ಬಗೆಹರಿಯತ್ತೆ ಅನ್ನೋ ವಿಶ್ವಾಸ ನಮಗಿದೆ ಅಂತ ಅಲ್ಲಿ ಸೇರಿದಂತ ಜನ ಹೇಳ್ತಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ವಿಶೇಷ ಚೇತನರು ಬಹಳಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ತಮ್ಮ ಕಷ್ಟಕ್ಕೆ, ಸಮಸ್ಯೆಗಳಿಗೆ ಒಂದು ಪರಿಹಾರ ತತ್ಕ್ಷಣ ಸಿಗತ್ತೆ ಅನ್ನೋ ಆತ್ಮವಿಶ್ವಾಸದಲ್ಲಿದ್ದಾರೆ. ವಿಶೇಷ ಚೇತನರಿಗೆ ಮೊದಲ ಆದ್ಯತೆಯನ್ನ ಕೊಡ್ಲಾಗಿದೆ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಜನ ಸೇರಿದ್ದಾರೆ, ಜನಜಂಗುಳಿ ಇದೆ, ಅವ್ರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರದು ಅಂತ ಅವರಿಗೆ ಮೊದಲ ಆದ್ಯತೆಯನ್ನ ಕೊಡ್ಲಾಗಿದೆ. ಅವರ ಬಳಿ ಅರ್ಜಿ ಸ್ವೀಕರಿಸೋದಾಗಿರ್ಬೋದು, ಅವರ ಸಮಸ್ಯೆಗಳಿಗೆ ಆದಷ್ಟು ಬೇಗ ಪರಿಹಾರವನ್ನ ಕಲ್ಪಿಸೋ ನಿಟ್ಟಿನಲ್ಲೂ ಕೂಡ ಅಧಿಕಾರಿಗಳು ಆಕ್ಟಿವ್ ಆಗಿದ್ದಾರೆ.
ಈಗ ಖುದ್ದು ಮುಖ್ಯಮಂತ್ರಿಗಳೇ ಜನರ ಬಳಿ ಬಂದು ಅರ್ಜಿ ಸ್ವೀಕರಿಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ ಅವರ ಕೈಯಲ್ಲಿ ಇರುವಂತಹ ಒಂದಷ್ಟು ಅರ್ಜಿಗಳನ್ನ. ಅಧಿಕಾರಿಗಳು ಅಲ್ಲೇ ಇದ್ದಾರೆ. ಅರ್ಜಿಗಳು ಕಲೆಕ್ಟ್ ಆಗ್ತಾ ಇದ್ದಂತೆ ಅರ್ಜಿಗಳನ್ನ ಅಧಿಕಾರಿಗಳಿಗೆ ಹ್ಯಾಂಡ್ ಓವರ್ ಮಾಡ್ಲಾಗ್ತಾ ಇದೆ. ವಯಸ್ಸಾದವರಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಎಲ್ಲರನ್ನೂ ಕೂಡ ಮಾತಾಡಿಸ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ವಿಧಾನಸೌಧದ ಮುಂಭಾಗದಿಂದ ನೇರ ಪ್ರಸಾರದ ದೃಶ್ಯ ಇದು. ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇರೋ Janaspandana ಕಾರ್ಯಕ್ರಮ ಇದು. ಜನರಿಗೆ ಇನ್ನಷ್ಟು ಹತ್ತಿರವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಇದು. ರಾಜ್ಯದ ಮೂಲೆ ಮೂಲೆಯಿಂದ, ಜಿಲ್ಲೆ ಹಳ್ಳಿ ಮೂಲೆ ಮೂಲೆಯಿಂದಲೂ ಕೂಡ ಜನ ಬಂದಿದ್ದಾರೆ. ಕೆಲವರಿಗೆ ತಮ್ಮ ಜಮೀನಿನ ಸಮಸ್ಯೆ, ಇನ್ನು ಕೆಲವರಿಗೆ ಮನೆ ಮಂಜೂರಾಗಿಲ್ಲ, ಹಣ ಕಟ್ಟಿದೀವಿ ಅಂತ ಸಮಸ್ಯೆಯನ್ನ ಹೊತ್ತು ಬಂದಿದ್ದಾರೆ. ಇನ್ನು ಕೆಲವರಿಗೆ ಆರೋಗ್ಯದ ಸಮಸ್ಯೆ, ಇಂತಹ ಹತ್ತು ಹಲವು ಸಮಸ್ಯೆಗಳಿದೆ. ಅದಕ್ಕೊಂದು ಪರಿಹಾರ ಬೇಗ ಸಿಗತ್ತೆ ಅನ್ನೋ ಭರವಸೆಯಲ್ಲಿ ಜನ ಬಂದು ನಿಂತಿದ್ದಾರೆ. ಮುಖ್ಯಮಂತ್ರಿಗಳೇ ಖುದ್ದಾಗಿ ನಮ್ಮ ಅರ್ಜಿಯನ್ನ ತಗೊಂಡ್ರು, ಅಧಿಕಾರಿಗಳಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ರು ಅಂತ ಅಂದ್ರೆ ನಮ್ಮ ಕೆಲಸ ಬಹಳ ಬೇಗ ಆಗತ್ತೆ ಅನ್ನೋ ನಂಬಿಕೆ ಅಲ್ಲಿನ ಜನರಿಗೆ. ಅದೇ ತರ ಅವರ ಸಮಸ್ಯೆಗಳು ಕೂಡ ಆದಷ್ಟು ಬೇಗ ಬಗೆಹರಿಲಿ, ಪರಿಹಾರ ಸಿಗಲಿ ಅನ್ನೋದು ನಮ್ಮ ಆಶಯ ಕೂಡ. ಎಷ್ಟೊತ್ತು ವೇದಿಕೆಯಲ್ಲಿ ನಿಂತು ಮಾತಾಡಿದ್ರು ಸಿದ್ದರಾಮಯ್ಯನವರು Janaspandana ಕಾರ್ಯಕ್ರಮದ ಬಗ್ಗೆ. ಜನ ಯಾವ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಸಮಸ್ಯೆಯನ್ನ ಹೊತ್ತು, ಅವರ ಸಮಸ್ಯೆಗಳಿಗೆ ಆದಷ್ಟು ಬೇಗ ಪರಿಹಾರವನ್ನ ಕಲ್ಪಿಸೋದೇ ನಮ್ಮ ಉದ್ದೇಶ. ಸರ್ಕಾರವೇ ಜನರ ಬಳಿ ಬರ್ತಾ ಇದೆ ಅವರ ಸಮಸ್ಯೆಯನ್ನ ಕೇಳೋದಕ್ಕೆ ಅಂತ ಸಿದ್ದರಾಮಯ್ಯನವರು ಒಂದು ಮಾತನ್ನು ಕೂಡ ಹೇಳಿದ್ರು. ಮಾತು ಮುಗಿತಾ ಇದ್ದಂತೆ ನೇರವಾಗಿ ಜನರ ಬಳಿ ಹೋಗಿದ್ದಾರೆ. ಆ ಇಡೀ ಜನರ ಗುಂಪಿನ ನಡುವಲ್ಲಿ ಸಿದ್ದರಾಮಯ್ಯನವರಿದ್ದಾರೆ. ಜನ ಕೂಡ ಬಹಳ ಖುಷಿಯಿಂದ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತಾ ಇದ್ದಾರೆ, ಸಮಸ್ಯೆಗಳನ್ನ ಹೇಳ್ಕೋತಾ ಇದ್ದಾರೆ. ಎಲ್ಲರ ಬಾಯಲ್ಲಿರುವಂತಹ ಮಾತು ಒಂದೇ, ಆದಷ್ಟು ಬೇಗ ನಮಗ್ ಪರಿಹಾರ ಸಿಗಲಿ ಅಂತ. ಯಾಕಂದ್ರೆ ಕೆಲವೊಂದಷ್ಟು ಸಮಸ್ಯೆ 5 ವರ್ಷ, 10 ವರ್ಷ, 15 ವರ್ಷದಿಂದ ಎದುರಿಸ್ತಾ ಇದ್ದಾರೆ, ಅದಕ್ಕೊಂದು ಪರಿಹಾರ ಸಿಗೋದಿಲ್ಲ. ಅಧಿಕಾರಿಗಳ ಬಳಿ ಹೋಗಿ ಹೋಗಿ ಚಪ್ಪಲಿ ಸವಿಯತ್ತೆ ಹೊರತು ಸಮಸ್ಯೆಗೊಂದು ಪರಿಹಾರ ಸಿಗಲ್ಲ ಅಂತ ಬಹಳಷ್ಟು ಬೇಸರ ವ್ಯಕ್ತಪಡಿಸ್ತಾರೆ ಜನ. ಅಂತ ಸಮಸ್ಯೆಗಳಿಗೆ ತತ್ಕ್ಷಣ ಅಲ್ಲೇ ಸ್ಥಳದಲ್ಲೇ ಪರಿಹಾರ ಸಿಗತ್ತೆ ಅಂದ್ರೆ ಯಾರ್ ತಾನೇ ಖುಷಿ ಆಗೋದು? ಯಾವ್ಯಾವ್ದೋ ಜಿಲ್ಲೆ, ಅದರ ಅಲ್ಲಿರುವ ಹಳ್ಳಿ ಮೂಲೆ ಮೂಲೆಯಿಂದ ಜನ ಬಂದಿದ್ದಾರೆ. ಬಹಳಷ್ಟು ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಮೆಜೆಸ್ಟಿಕ್ ನಿಂದ ಬರೋರಿಗೆ ಅಲ್ಲಿಂದ ಬಸ್ಗಳ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಮೆಜೆಸ್ಟಿಕ್ ಟು ವಿಧಾನಸೌಧ ಅಲ್ಲಿ ಬರುವಂತ ಜನರಿಗೆ ಕೂತ್ಕೊಳ್ಳೋದಕ್ಕೂ ಕೂಡ ಆಸನದ ವ್ಯವಸ್ಥೆ ಇದೆ. ವಿಶೇಷ ಚೇತನರಿಗೆ ಮೊದಲ ಆದ್ಯತೆ. ಬಹಳಷ್ಟು ಕೌಂಟರ್ಗಳನ್ನ ಮಾಡಲಾಗಿದೆ. 36 ವಿವಿಧ ಇಲಾಖೆಯ ಕೌಂಟರ್. ಅಲ್ಲಿ ಬರುವಂತಹ ಜನರ ಅಹವಾಲನ್ನ ಸ್ವೀಕರಿಸಲಾಗತ್ತೆ. ಅವರ ಸಮಸ್ಯೆ ಅದಕ್ಕೆ ತತ್ಕ್ಷಣ ಪರಿಹಾರ ಸಾಧ್ಯವಾದ್ರೆ ಅಲ್ಲೇ ಪರಿಹಾರವನ್ನ ಕಲ್ಪಿಸ್ಕೊಡೋ ನಿಟ್ಟಿನಲ್ಲೂ ಕೂಡ ಅಧಿಕಾರಿಗಳು ಆಕ್ಟಿವ್ ಆಗಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಒಂದಷ್ಟು ಅರ್ಜಿಗಳನ್ನ ಮುಖ್ಯಮಂತ್ರಿಗಳು ಸ್ವೀಕರಿಸ್ತಾ ಇದ್ದಾರೆ. ಅರ್ಜಿಗಳು ಮುಖ್ಯಮಂತ್ರಿಗಳ ಕೈ ಸೇರ್ತಾ ಇದೆ. ಎಲ್ಲರನ್ನೂ ಕೂಡ ಮಾತಾಡಿಸ್ತಾ ಇದ್ದಾರೆ. ಬಹಳಷ್ಟು ಹೊತ್ತಾಯ್ತು ಹಂಗ ನೋಡಿದ್ರೆ. ಈಗ ಒಬ್ಬ ಹೆಣ್ಣು ಮಗಳ ಹತ್ರ ಮಾತಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು.
ಆಗಮಿಸಿದ್ದಾರೆ. ನೂಕು ನುಗ್ಗಲು ಮಾಡಿಕೊಳ್ಳ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.